ಸ್ನೇಹಿತರೆ ನಮಸ್ಕಾರ. ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂಥ ಒಂದು ವಿಷಯ ಏನಂದ್ರೆ, ಈ ಭೂಮಿ ಮೇಲೆ ಪ್ರಾಣಿ ಹಿಂಸೆ ಮಾಡದೆ ಪೂರ್ತಿಯಾಗಿ ಅಹಿಂಸೆಯಿಂದ ಬದುಕೋದಕ್ಕೆ ಆಗುತ್ತಾ? ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಯಾರು ಅಷ್ಟೇ ಈ ಭೂಮಿ ಮೇಲೆ ಪ್ರಾಣಿ ಹಿಂಸೆ ಮಾಡದೇನೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರು ಕೂಡ ಪ್ರತಿದಿನ ಕೂಡ ಹಿಂಸೆ ಮಾಡ್ತಾನೆ ಇರ್ತಾರೆ. ನಮಗೆ ಗೊತ್ತಿಲ್ಲದಂಗೆ ಕೆಲವು ಪ್ರಾಣಿಗಳ ಹಿಂಸೆಯನ್ನು ನಾವು ಮಾಡ್ತಾನೆ ಇರ್ತೀವಿ, ಅವುಗಳ ಪ್ರಾಣವನ್ನು ತೆಗೀತಾನೇ ಇರ್ತೀವಿ. ಆದರೆ ನಮಗೆ ಗೊತ್ತಿರೋದಿಲ್ಲ ಅದು ಯಾವ ರೀತಿ. ಮಾಂಸದ ವ್ಯಾಪಾರವನ್ನು ಮಾಡುವವರು ಕೋಳಿ, ಕುರಿ, ಮೇಕೆ, ಹಂದಿ, ಮೀನು, ಗೋಮಾತೆ ಮತ್ತೆ ಇವುಗಳಿಗೆ ಹಿಂಸೆ ಮಾಡುತ್ತಾರೆ. ಅವು ನಮ್ಮ ಕಣ್ಣಿಗೆ ಕಾಣುವಂಥ ಒಂದು ಪ್ರಾಣಿ ಹಿಂಸೆ. ಆದರೆ ನಮ್ಮ ಕಣ್ಣಿಗೆ ಕಾಣದೆ ನಾವೇ ಮಾಡುವಂಥ ಒಂದು ಪ್ರಾಣಿ ಹಿಂಸೆ ಯಾವುದು ಗೊತ್ತಾ? ಸೂಕ್ಷ್ಮಾಣು ಜೀವಿಗಳು. ಪ್ರತಿಯೊಬ್ಬರು ಕೂಡ ನಿದ್ದೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಅದೆಷ್ಟು ಸೂಕ್ಷ್ಮಾಣು ಜೀವಿಗಳ ಒಂದು ಪ್ರಾಣವನ್ನು ತೆಗಿತೀವಿ, ಯಾರಿಗೂ ಗೊತ್ತಿರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮಹಿಳೆಯರು ಮನೆಯಲ್ಲಿ ಮಾಡುವಂಥ ಒಂದು ಕೆಲಸ ಏನು? ಮನೆಯನ್ನು ಶುಭ್ರ ಮಾಡೋದು ಅಲ್ವಾ, ಕಸ ಗುಡಿಸೋದು. ಪೊರಕೆಯನ್ನು ಎತ್ಕೊಂಡು ಕಸ ಗುಡಿಸಾರಲ್ಲ, ಆ ಕಸದ ಒಂದು ರಭಸಕ್ಕೆ ಆ ಒಂದು ಮನೆಯಲ್ಲಿ ಇರ್ತಕ್ಕಂಥ ಒಂದು ನೆಲದಲ್ಲಿ ಇರ್ತಕ್ಕಂಥ ಎಷ್ಟೋ ಸೂಕ್ಷ್ಮಾಣು ಜೀವಿಗಳು ಸತ್ತೋಗ್ತವೆ. ಅದೇ ರೀತಿ ತರಕಾರಿ ಕಟ್ ಮಾಡೋದಕ್ಕೆ ಏನು ಯೂಸ್ ಮಾಡ್ತೀವಿ? ಒಂದು ಕತ್ತಿ ಪೀಠೆ ಇರುತ್ತಲ್ವ, ಆ ತರಕಾರಿಗಳನ್ನು ಕಟ್ ಮಾಡುವಾಗ ಆ ತರಕಾರಿ ಒಳಗಡೆ ತೇವಾಂಶ ಇರುತ್ತಲ್ವಾ, ಆ ತೇವಾಂಶದಲ್ಲಿ ಕೂಡ ಕೆಲವೊಂದಷ್ಟು ಸೂಕ್ಷ್ಮಾಣು ಜೀವಿಗಳು ಇರ್ತವೆ. ಅವು ನಮಗೆ ಕಣ್ಣಿಗೆ ಕಾಣೋದಿಲ್ಲ. ಆ ಒಂದು ತೇವಾಂಶದಲ್ಲಿ ಎಷ್ಟೋ ಸೂಕ್ಷ್ಮಾಣು ಜೀವಿಗಳು ಸತ್ತೋಗ್ತವೆ. ನೀರಲ್ಲೂ ಕೂಡ ನಮಗೆ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಎಷ್ಟೋ ಸೂಕ್ಷ್ಮಾಣು ಜೀವಿಗಳು ಇರ್ತವೆ ಅಲ್ವಾ. ನೀರನ್ನು ನಾವು ಕಾಯಿಸ್ತೀವಲ್ವಾ, ನೀರನ್ನು ಕಾಯಿಸಿದಾಗ ಆ ನೀರಲ್ಲಿ ಇರ್ತಕ್ಕಂಥ ಎಷ್ಟೋ ಸಾವಿರಾರು ಲಕ್ಷಾಂತರ ಸೂಕ್ಷ್ಮಾಣು ಜೀವಿಗಳು ಸತ್ತೋಗ್ತವೆ. ಇನ್ನು ಪ್ರತಿದಿನ ಮನುಷ್ಯನ ಕಣ್ಣಿಗೆ ಕಾಣುವಂತ ಕೆಲವೊಂದು ಪ್ರಾಣಿಗಳನ್ನ ಸಾಯಿಸ್ತಾನೇ ಇರ್ತಾನೆ ಮನುಷ್ಯ. ಯಾವ ಆ ಜೀವಿಗಳು, ಆ ಪ್ರಾಣಿಗಳು? ಸೊಳ್ಳೆ, ತಿಗಣೆ, ಜಿರಳೆ, ಈ ರೀತಿಯ ಪ್ರಾಣಿಗಳನ್ನು ಎಷ್ಟೋ ಜನ ಸಾಯಿಸ್ತಾನೇ ಇರ್ತಾರೆ ಪ್ರತಿದಿನ, ನಮಗೆ ಗೊತ್ತಿಲ್ದಂಗೆ. ಅದು ಎಷ್ಟು ಮಾತ್ರ, ಅದೊಂದು ಸಣ್ಣ ಪ್ರಾಣಿ ಅಲ್ವಾ, ಅದು ತೆಗೆದ್ರೆ ಏನು ನಮ್ಗೆ ಆಗೋದಿಲ್ಲ ಅಂದ್ಕೊಳ್ತೀವಿ. ಅದಕ್ಕೆ ತಕ್ಕಂತೆ ಕೂಡ ಅದು ಕೂಡ ಒಂದು ಪಾಪದ ಫಲನೇ ಅಲ್ವಾ, ಅದು ಕೂಡ ಪ್ರಾಣಿ ಹಿಂಸೆ ಆಗುತ್ತೆ. ಅದಕ್ಕೆ ತಕ್ಕಂತೆ ಒಂದು ಶಿಕ್ಷೆ ಕೂಡ ನಾವು ಅನುಭವಿಸ್ಬೇಕು, ಕರ್ಮಫಲವನ್ನು ಅನುಭವಿಸಲೇಬೇಕಲ್ವಾ. ಪ್ರತಿದಿನ ನಮ್ಮ ಕಣ್ಣಿಗೆ ಕಾಣುವಂತ ಒಂದು ಸೊಳ್ಳೆ ಆಗಿರ್ಬೋದು, ಜಿರಳೆ ಆಗಿರ್ಬೋದು, ತಿಗಣೆ ಆಗಿರ್ಬೋದು, ನಾಯಿ, ನರಿ, ಹಾವು, ಚಿರತೆ, ಇನ್ನೂ ಏನೇನು ಪ್ರಾಣಿಗಳಿದಾವಲ್ಲ ಅವುಗಳನ್ನೆಲ್ಲ ಸಾಯಿಸೋದು ಹಿಂಸೆಯ ಲೆಕ್ಕಕ್ಕೆ ಬರುತ್ತೆ. ಅದು ಹಿಂಸೆ ಮಾಡುವಂತ ಒಂದು ಕೃತ್ಯ. ಆ ಒಂದು ಕೃತ್ಯಗಳಿಗೆ ನಾವು ತಕ್ಕಂತೆ ಒಂದು ಕರ್ಮಫಲವನ್ನು ಅನುಭವಿಸಲೇಬೇಕಾಗುತ್ತೆ. ಆದರೆ ನಮಗೆ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಕೋಟ್ಯಾಂತರ ಸೂಕ್ಷ್ಮಾಣು ಜೀವಿಗಳಿರ್ತಾವಲ್ಲ, ಅವುಗಳನ್ನು ಸಾಯಿಸಿದ್ರೆ, ಹಿಂಸೆ ಮಾಡಿದ್ರು ಅದು ಹಿಂಸೆ ಲೆಕ್ಕಕ್ಕೆ ಬರೋದಿಲ್ಲ ಅಂತ ವೇದಗಳಲ್ಲೇ ಹೇಳಲಾಗಿದೆ. ಇದೆಲ್ಲವೂ ಕೂಡ ಭಗವಂತನ ಆಟನೇ ಅಲ್ವಾ? ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯ ಕೈಯಲ್ಲಿ ಸಾಯಬೇಕು ಅಂತ ಆ ಭಗವಂತ ಬರೆದಿರ್ತಾನೆ. ಕೆಲವೊಂದಷ್ಟು ಸೂಕ್ಷ್ಮಾಣು ಜೀವಿಗಳು ಒಬ್ಬ ಮನುಷ್ಯನ ಕೈಯಲ್ಲಿ ಹೊಡೆದಾಗ ಆ ಒಂದು ಎರಡು ಕೈಗಳ ಮಧ್ಯೆ ನೀನು ಸಾಯ್ಬೇಕು ಅಂತ ಬರೆದಿರ್ತಾನೆ. ಇನ್ನೊಂದು ಕೆಲವಷ್ಟೊಂದು ಸೂಕ್ಷ್ಮಾಣು ಜೀವಿಗಳು ಮನುಷ್ಯನ ಕಾಲು ತುಳಿತಕ್ಕೆ ಸಾಯ್ಬೇಕು ಅಂತ ಬರೆದಿರ್ತಾನೆ. ಇನ್ನು ಕೆಲವೊಂದಷ್ಟು ಸೂಕ್ಷ್ಮಾಣು ಜೀವಿಗಳು ನಾವು ಜೋರಾಗ ಮಾತಾಡ್ತೀವಲ್ವಾ, ಏನಾದರೂ ನಮ್ಮಿಂದ ಆಗಿರ್ಬೋದು, ಯಂತ್ರಗಳಿಂದ ಆಗಿರ್ಬೋದು, ಆ ಒಂದು ಬೃಹದಾಕಾರದ ದೊಡ್ಡ ಮಟ್ಟಿಗೆ ಒಂದು ಶಬ್ದ ಬರುತ್ತಲ್ವಾ, ಆ ಶಬ್ದದ ಒಂದು ರಭಸಕ್ಕೆ ಸಾಯ್ಬೇಕು ಅಂತ ಕೆಲವೊಂದಷ್ಟು ಸೂಕ್ಷ್ಮಾಣು ಜೀವಿಗಳ ಹಣೆ ಬರಹ ಬರೆದಿರ್ತಾನೆ. ಆ ಥರ ಪ್ರತಿಯೊಂದು ಕೂಡ, ಪ್ರತಿಯೊಂದು ಜೀವಿಯು ಕೂಡ ಆ ಭಗವಂತನ ಬರವಣಿಗೆ ಏನಿದೆಯೋ ಹಣೆ ಬರಹ, ಅದರ ತಕ್ಕಂತೆ ಅವು ಕೆಲವೊಂದಷ್ಟು ಜೀವಿಗಳಿಂದ ಆ ಜೀವಿಗಳು ಪ್ರಾಣವನ್ನು ಕಳ್ಕೊಳ್ತವೆ. ಕೆಲವೊಂದಷ್ಟು ಸೂಕ್ಷ್ಮಾಣು ಜೀವಿಗಳು ಮನುಷ್ಯನ ಕೈ ಹೊಡೆತಕ್ಕೆ ಸತ್ತೋಗ್ತವೆ, ಕಾಲು ತುಳಿತಕ್ಕೆ ಸತ್ತೋಗ್ತವೆ. ಇನ್ನೊಂದು ಕೆಲವಷ್ಟು ಸೂಕ್ಷ್ಮಾಣು ಜೀವಿಗಳು ಬೇರೆ ಪ್ರಾಣಿಗಳ ಕೈಯಿಂದ ಸತ್ತೋಗ್ತವೆ. ಈ ರೀತಿ ವಿಧ ವಿಧವಾಗಿ ಆ ಒಂದು ಬ್ರಹ್ಮ ಏನಿದಾನೋ ವಿಧ ವಿಧವಾದ ಒಂದು ಸೂಕ್ಷ್ಮಾಣು ಜೀವಿಗಳ ಒಂದು ಹಣೆ ಬರಹವನ್ನು ಬರೆದಿರ್ತಾನೆ. ಅದಕ್ಕೆ ತಕ್ಕಂತೆ ಅವುಗಳ ಸಾವು ಕೂಡ ಬರೆದಿರ್ತಾನೆ. ಇದು ಬ್ರಹ್ಮ ಲಿಖಿತ. ಸ್ನೇಹಿತರೆ, ಆದ್ರಿಂದ ಮನುಷ್ಯನು ಪ್ರತಿದಿನ ಕೂಡ ಹಿಂಸೆ ಮಾಡುತ್ತಾನೆ ಬದುಕಬೇಕು. ಅದು ಹಿಂಸೆಯ ಲೆಕ್ಕಕ್ಕೆ ಬರೋದಿಲ್ಲ, ತಲೆ ಕೆಡ್ಸ್ಕೋಬೇಡಿ. ಆದ್ರೆ ಅದನ್ನ ಬಿಟ್ಬಿಟ್ಟು ನಮ್ಗೆ ಗೊತ್ತಿಲ್ಲದೇನೆ ಮಾಡಿದ್ರೆ ಅದೊಂಥರ, ಗೊತ್ತಿದ್ದು ಕೂಡ ಪ್ರಾಣಿ ಹಿಂಸೆ ಮಾಡ್ತೀವಲ್ಲ, ಅದು ತಪ್ಪು. ಅದಕ್ಕೆ ತಕ್ಕಂತೆ ಮುಂದೊಂದು ದಿನ ಪ್ರತಿಯೊಬ್ಬರು ಕೂಡ ಶಿಕ್ಷೆಯನ್ನ, ಕರ್ಮವನ್ನ ಅನುಭವಿಸಲೇಬೇಕು. ಇದರಿಂದ ತಪ್ಪಿಸ್ಕೊಳ್ಳೋಕೆ ಯಾರ ಕೈಯಿಂದನೂ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿರುವಂತ ಒಂದು ಆಸಕ್ತಿಕರವಾದ ವಿಷಯಗಳು. ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನ ನೀವೇನಾದ್ರೂ ತಿಳ್ಕೊಬೇಕು ಅಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.